ಆಕಾಶವಾಣಿ ಮೈಸೂರು. ಲಾಕ್ಡೌನ್ ಕಥೆಗಳು ಬಾನುಲಿ ಸ್ಪಂದನ. ಪ್ರಸ್ತುತಿ ಪ್ರಭುಸ್ವಾಮಿ ಮಳಿಮಠ್.
ಲಾಕ್ಡೌನ್ ಅವಧಿಯಲ್ಲಿ ಮಾರ್ಚ್ 24ರಿಂದ ಮೈಸೂರು ಆಕಾಶವಾಣಿ ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ನೇರ ಫೋನ್ ಇನ್ ಕಾರ್ಯಕ್ರಮವನ್ನು ಆರಂಭಿಸಿತು. ಪ್ರತಿದಿನ 4 ಗಂಟೆಗಳ ಕಾಲ ಕೇಳುಗರು ತಜ್ಞರೊಂದಿಗೆ ಸಂವಾದ ನಡೆಸುತ್ತಾ ಬಂತು. ಅನೇಕರು ತಮ್ಮ ಸಂಕಷ್ಟಗಳನ್ನು ಹೇಳಿಕೊಂಡರು, ಇನ್ನನೇಕರು ಅದಕ್ಕೆ ಸ್ಪಂದಿಸಿದರು. ಆಕಾಶವಾಣಿಯ ಈ ಕಾರ್ಯಕ್ರಮ ಸಾಮಾಜಿಕ ಸ್ಪಂದನೆ ಹಾಗೂ ಸಾಂತ್ವನದ ವೇದಿಕೆಯಾಯಿತು. ಆ ಸಂದರ್ಭದಲ್ಲಿ ಆಕಾಶವಾಣಿಯ ಪ್ರಸಾರಕರ ಅನುಭವಕ್ಕೆ ಬಂದ ರೋಚಕ ಕಥನ ಇಲ್ಲಿದೆ. ಕೇಳುಗರೆ, ನಾನು ನಿಮ್ಮ ರೇಡಿಯೋ ಮಿತ್ರ ಪ್ರಭುಸ್ವಾಮಿ ಮಳಿಮಠ್. ಮಾರ್ಚ್ ತಿಂಗಳಿನಲ್ಲಿ ಲಾಕ್ಡೌನ್ ಶುರುವಾಯಿತು. ಯಾರೂ ಕೂಡ ಮನೆ ಬಿಟ್ಟು ಹೊರಗೆ ಬರೋ ಹಾಗಿಲ್ಲ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋ ಹಾಗಿಲ್ಲ, ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಸಂಚರಿಸೋ ಹಾಗಿಲ್ಲ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗೋ ಹಾಗಿಲ್ಲ. ಅವಶ್ಯಕ ಸಾಮಗ್ರಿಗಳನ್ನು ತೆಗೆದುಕೊಳ್ಳಿಕ್ಕೆ ಮಾತ್ರ ಅದು ನಿಗದಿತ ವೇಳೆಯನ್ನು ಏನು ಸರ್ಕಾರ ನಿಗದಿಪಡಿಸಿತ್ತು ಆ ವೇಳೆಯಲ್ಲಿ ಒಬ್ಬರೇ ಮಾಸ್ಕ್ ಹಾಕ್ಕೊಂಡು ಹೊರಗಡೆ ಹೋಗಿ ತಮಗೇನು ಬೇಕೋ ಅದನ್ನು ತರಬಹುದಿತ್ತು. ಇಂತಹ ಸಂದರ್ಭದಲ್ಲಿ ಅಗತ್ಯ ಸೇವೆಗಳನ್ನು ಏನು ಸಲ್ಲಿಸ್ತಾ ಇದ್ರೂ ಅವರಿಗೆ ವಿನಾಯಿತಿ ಇತ್ತು. ಹಾಗೆಯೇ ಮೈಸೂರು ಆಕಾಶವಾಣಿ ಕೂಡ ಬೆಳಗ್ಗೆ 5:55 ರಾತ್ರಿ 11:05 ನಿರಂತರವಾಗಿ ತನ್ನ ಪ್ರಸಾರ ಕಾರ್ಯದಲ್ಲಿ ತೊಡಗಿತ್ತು. ಈ ಮಧ್ಯೆ ಶುರುವಾಗಿದ್ದೇ ಮಾರ್ಚ್ 24ರಿಂದ ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ನೇರ ಫೋನ್ ಇನ್ ಕಾರ್ಯಕ್ರಮ. ಅನೇಕ ಕೇಳುಗರು ಕರೆ ಮಾಡ್ತಿದ್ರು, ತಮ್ಮ ಆತಂಕವನ್ನು ಹೇಳ್ಕೊಳ್ತಾ ಇದ್ರು, ಕೆಲವೊಬ್ಬರು ತಮ್ಮ ಕಷ್ಟವನ್ನು ಕೂಡ ಹೇಳ್ತಾ ಇದ್ರು, ಈಗ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂಥೇಳಿ. ಅದಕ್ಕೆ ಅವರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ತಜ್ಞರಿಂದ, ಸಂಬಂಧಪಟ್ಟ ಅಧಿಕಾರಿಗಳಿಂದ ನಾವು ಫೋನ್ನಲ್ಲೇ ಮಾತಾಡಿ ಮಾಹಿತಿಯನ್ನು ನೀಡ್ತಾ ಬಂದವು. ನಾನು ಒಂದಿನ ಟ್ರಾನ್ಸ್ಮಿಷನ್ ಡ್ಯೂಟಿ ಮಾಡ್ತಾ ಇರುವಾಗ ಒಂದು ಕರೆ ಬಂತು. ಬಹಳಷ್ಟು ಆತಂಕದಿಂದ ಅವ್ರು ಹೇಳಿದರು, ಮನೆಯಲ್ಲಿ ನಮ್ಮ ತಾತನವರಿಗೆ ಅಷ್ಟೊಂದು ಹುಷಾರಿಲ್ಲ, ಅವರಿಗೆ BP ಮತ್ತು ಶುಗರ್ ಕಂಪ್ಲೇಂಟ್ ಇದ್ದೇ ಇದೆ. ಹೀಗಿರುವಾಗ ಪೇಪರ್ನಲ್ಲಿ ಪ್ರಕಟಿಸಿದ್ದು ಮತ್ತು ನಿಮ್ಮ ಆಕಾಶವಾಣಿಯಿಂದ ಹೇಳಿದಂಥ ಸಹಾಯವಾಣಿ ನಂಬರನ್ನು ನಾವು ಸಂಪರ್ಕ ಮಾಡಿದ್ವಿ, ಅದ್ಯಾಕೋ ಸಿಗ್ತಾ ಇಲ್ಲ, ಹೀಗಿರುವಾಗ ನಾವು ಏನು ಮಾಡಬೇಕು ತೋಚ್ತಾ ಇಲ್ಲ ಅಂಥೇಳಿ ತಮ್ಮ ಆತಂಕ ಹೇಳ್ಕೊಂಡ್ರು. ನಿಜ, ಆ ವೇಳೆಯಲ್ಲಿ ಅನೇಕರು ಸಹಾಯವಾಣಿಯನ್ನು ಸಂಪರ್ಕಿಸ್ತಾ ಇದ್ರು. ಹೀಗಾಗಿ ಕೆಲವೊಂದು ಸಾರಿ ಅದು ಬ್ಯುಸಿ ಟೋನ್ ಬರೋ ಸಾಧ್ಯತೆಯೇ ಇತ್ತು. ನಾನು ಹೇಳಿದೆ, ನೀವು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇರಿ, ನಿಮಗೆ ಖಂಡಿತ ಸಹಾಯವಾಣಿ ಸಿಗುತ್ತೆ ಅಂತ ಹೇಳಿ. ಹಾಗೇನೆ ಅವ್ರು ಹೇಳಿದರು, ಇನ್ನೇನಾದರೂ ಬೇರೆ ದಾರಿ ಇದ್ದರೆ ಹೇಳಿ ಅಂಥೇಳಿ. ಖಂಡಿತ ಹೇಳ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ತಮಗೆ ತಿಳಿಸ್ತೀವಿ ಅಂತ ಹೇಳಿದೆ. ಕೂಡಲೇ ಮೈಸೂರಿನ ಡಿಸ್ಟ್ರಿಕ್ಟ್ ಸರ್ಜನ್ ಅವರಿಗೆ ನಾವು ಆಕಾಶವಾಣಿಯಿಂದ ಕರೆ ಮಾಡಿದ್ವಿ, ಹೀಗೆ ಹೀಗೆ ಅಂತ ಎಲ್ಲ ಹೇಳಿದ್ವಿ. ಇಲ್ಲ, ಸಹಾಯವಾಣಿ ಸಂಪರ್ಕ ಮಾಡಿದರೆ ಅವರು ನೀವು ಬೇಕಾದ ವ್ಯವಸ್ಥೆ ಮಾಡ್ತಾರೆ, ಆನ್ಲೈನ್ನಲ್ಲೂ ಕೂಡ ಡಾಕ್ಟರ್ನ ನೀವು ಸಂಪರ್ಕ ಮಾಡಬಹುದು ಅಂತೆಲ್ಲ ಹೇಳಿದರು. ಸರ್, ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೂ ಕೂಡ ಸಿಗ್ತಾ ಇಲ್ಲ ಅಂದಾಗ ಮೈಸೂರಿನ DHO ಅವರು ಕೂಡಲೇ ಒಂದು ನಂಬರನ್ನು ನಮಗೆ ಕೊಟ್ಟರು. ನೋಡಿ, ಈ ನಂಬರಿಗೆ ನೇರವಾಗಿ ಅವ್ರಿಗೆ ಕರೆ ಮಾಡಲಿಕ್ಕೆ ಹೇಳಿ, ಅವ್ರಿಗೆ ಸಹಾಯ ಸಿಗುತ್ತೆ ಅಂತ ತಿಳಿಸಿದರು. ಇದಾದ ನಂತರ ನಮಗೆ DHO ಅವರು ತಿಳಿಸಿದಂಥ ದೂರವಾಣಿ ನಂಬರನ್ನು ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ಕಾರ್ಯಕ್ರಮದ ಮುಖಾಂತರ ಬಿತ್ತರಿಸಿದ್ವಿ.
ಇದಾದ 5 ನಿಮಿಷದಲ್ಲೇ ನಮಗೆ ಈ ಹಿಂದೆ ಕರೆ ಮಾಡಿದಂಥ ವ್ಯಕ್ತಿ ಮತ್ತೆ ಕರೆ ಮಾಡಿದರು. ಅವರು ಆಕಾಶವಾಣಿ ಕಾರ್ಯಕ್ರಮ ಕೇಳ್ತಾ ಇದ್ರಂತೆ. ನಾವು ಹೇಳಿದಂಥ ದೂರವಾಣಿ ನಂಬರ್ ಅವರಿಗೆ ಸಿಕ್ತಂತೆ, ಅಲ್ಲಿಗೆ ಕರೆ ಮಾಡಿದ್ರಂತೆ. ಹಾಗೆ ಡಾಕ್ಟರ್ ಕೂಡ ಸಂಪರ್ಕ ಆಯಿತು. ಆ ಮೂಲಕ ಆನ್ಲೈನ್ನಲ್ಲೇ ನಮಗೆ ಸಲಹೆ ನೀಡಿದರು. ತೀರಾ ಏನಾದರೂ ಎಮರ್ಜೆನ್ಸಿ ಇದ್ದರೆ ನೀವು ಮತ್ತೆ ಕರೆ ಮಾಡಿ ಆ್ಯಂಬುಲೆನ್ಸನ್ನು ಕಳಿಸ್ಕೊಡ್ತೀವಿ ಅಂತಾನೂ ಹೇಳಿದರು. ಆಕಾಶವಾಣಿಗೆ ತುಂಬ ಧನ್ಯವಾದಗಳು ಸರ್ ಅಂಥೇಳಿ ಅವರು ಬಹಳ ಧನ್ಯತೆಯಿಂದ ನಮ್ಮೊಂದಿಗೆ ಮಾತಾಡಿದರು. ಮೈಸೂರು ಆಕಾಶವಾಣಿ ಅವತ್ತು ಆ ಕರೆಗೆ ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ಅವರಿಗೆ ಸಹಾಯ ಆಗೋ ನಿಟ್ಟಿನಲ್ಲಿ ಸಂಪರ್ಕ ಸೇತುವಾಯ್ತಲ್ಲ, ಅವತ್ತು ಮನಸ್ಸಿಗೆ ತುಂಬ ಹಿತ ಅನ್ನಿಸ್ತು ನನಗೆ. ಮೈಸೂರು ಆಕಾಶವಾಣಿಯಿಂದ ಪ್ರಸಾರವಾಗ್ತಿದ್ದಂಥ ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ನೇರ ಫೋನ್ ಇನ್ ಕಾರ್ಯಕ್ರಮದ ಸಾರ್ಥಕತೆಯಲ್ಲಿ ಇದೊಂದು ನಿದರ್ಶನ.
ಲಾಕ್ಡೌನ್ ಕಥೆಗಳು ಬಾನುಲಿ ಸ್ಪಂದನ ಕೇಳಿದಿರಿ. ಪ್ರಸ್ತುತಿ ಪ್ರಭುಸ್ವಾಮಿ ಮಳಿಮಠ್.